वदनं मधुरं नयनं मधुरं हसितं मधुरं हृदयं मधुरं गमनं मधुरं।
ತಲ್ಲೂರು ಶಿವರಾಮ ಶೆಟ್ಟಿ. ನಮಗೇನಂದರೆ ಮೂಡಲಪಾಯ ಅಕಾಡೆಮಿಯಿಂದ ಯಾವುದು ಇವತ್ತಿನವರೆಗೂ ಒಂದು ಅಪ್ಲಿಕೇಶನ್ ಯಾವುದು ಬರಲಿಲ್ಲ. ಆದ್ದರಿಂದ ನಾವು ಅಕಾಡೆಮಿ ಮುಖಾಂತರ ಈ ಕಾರ್ಯಕ್ರಮ ಮಾಡಿ ಆ ಮೂಡಲಪಾಯದವರಿಗೆ ಪ್ರಚೋದನೆ ಕೊಟ್ಟು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ. ನಾನು ಸಾಧಾರಣ ಒಂದು ನಲವತ್ತೈವತ್ತು ವರ್ಷದಿಂದ ಯಕ್ಷಗಾನಗೋಸ್ಕರವಾಗಿ ಹೋರಾಟ ಮಾಡಿದವ. ಸ್ವತಃ ಅರವತ್ತು ವರ್ಷದ ನಂತರ ಯಕ್ಷಗಾನವನ್ನು ಪಾತ್ರದ ಮಾಡಿ ಸಾಧಾರಣ ನಾನ್ನೂರು ಪ್ರದರ್ಶನ ಮಾಡಿದ್ದೇನೆ ನಾನು ಯಕ್ಷಗಾನ.
ದೇಶದಲ್ಲಿ
ಹೊರದೇಶ ಕೊಡಲಿಲ್ಲ, ನಾವು ಇಲ್ಲೆಲ್ಲ ಕೊಟ್ಟಿದ್ದೇವೆ.
ಪೂರೈ
ಇದು ಸುಗ್ರೀವ ಮಾಡಿದ್ದೇನೆ, ಭೀಮ ಮಾಡಿದ್ದೇನೆ, ಮತ್ತು ಪರಶುರಾಮ ಮಾಡಿದ್ದೇನೆ, ಬಲರಾಮ ಮಾಡಿದ್ದೇನೆ, ಮತ್ತು ಭೀಷ್ಮ ಮಾಡಿದ್ದೇನೆ. ಹಾಗೆ ಹತ್ತು ತುಂಬ ಹತ್ತು ಹಲವಾರು ಕಾರ್ಯಕ್ರಮ ಮಾಡಿದ್ದೇನೆ. ಮತ್ತು ಒಳ್ಳೊಳ್ಳೆ ಪಾತ್ರ ನಾನು ಮಾಡಿದ್ದೇನೆ, ಮಾಡಿದ್ದೆಲ್ಲ ಪಾತ್ರ ಒಳ್ಳೆಯದೇ ಮಾಡಿದ್ದೇನೆ. ಮತ್ತು ಶ್ರೀ ಕೃಷ್ಣ ಮಾಡಿದ್ದೇನೆ, ಕೃಷ್ಣ ಪಾತ್ರ ತುಂಬ ಮಾಡಿದ್ದೇನೆ. ಅಕಾಡೆಮಿಯಿಂದ ನಾವು ನಾವು ಹೆಚ್ಚು ಅಕಾಡೆಮಿ ನಮ್ಗೆ ಏನು ಸರ್ಕಾರ ಕೊಟ್ಟಿದೆ, ನಾನು ಜನರಿಗೆ ಮುಟ್ಟಬೇಕು, ಜನರಿಗೆ ಮುಟ್ಟಬೇಕು ಉದ್ದೇಶದಿಂದಲೇ ಬಂದದ್ದು. ನನ್ನ ಉದ್ದೇಶವೇ ಅಷ್ಟು. ಏಕೆಂದರೆ ನಾನು ಇಲ್ಲಿ ಬಂದು ಕೆಲಸ ಮಾಡಬೇಕು ಅಂತೇಳಿ. ನನಗೆ ಮೂಡಲಪಾಯದಲ್ಲಿ ಇವತ್ತಿನವರೆಗೂ ಎಂದು ಎಲ್ಲಿ ಒಂದು ಪ್ರೋಗ್ರಾಮ್ ಅದು ಒಂದು ಅಪ್ಲಿಕೇಶನ್ ಬರೋದು, ಅದರಿಂದ ಬಿದ್ದರಿಂದ ನಾನು ಈ ಪ್ರೋಗ್ರಾಮನ್ನು ಅವ್ರಿಗೆ ಮುಟ್ಟಬೇಕು, ನೀವೆಲ್ಲ ಬರಬೇಕು, ನಿಮ್ಮ ಪ್ರೋತ್ಸಾಹ ಬೇಕು, ನೀವು ಕೂಡ ಅಪ್ಲಿಕೇಶನ್ ಬೇಕು, ನಿಮ್ಮ ಯಾವ್ಯಾವ ಸ್ಥಳದಲ್ಲಿ ನಿಮ್ಮ ಸ್ಥಳದಲ್ಲಿ ನೀವು ಆ ಕಾರ್ಯಕ್ರಮ ಮಾಡಬೇಕು. ಆ ಕಾರ್ಯಕ್ರಮ ನಾವು ಪ್ರೋತ್ಸಾಹ ಅಕಾಡೆಮಿ ಮುಖಾಂತರ ಮಾಡ್ತೇವೆ. ಮಾಡಿ ಮಕ್ಕಳನ್ನು ಯಕ್ಷಗಾನಕ್ಕೆ ತೊಡಗಿಸಿಕೊಳ್ಳಿ, ವಿದ್ವಾಂಸರು ತೊಡಗಿಸಿಕೊಳ್ಳಿ, ವಿದ್ಯಾವಂತ ತೊಡಗಿಸಿಕೊಳ್ಳಿ. ಆವಾಗ ಮಾತ್ರ ಕಲೆ ಉಳಿತದೆ, ಬೆಳೀತದೆ, ಆ ಕಲೆಗೆ ಪ್ರೋತ್ಸಾಹ ಸಿಗ್ತದೆ ಅಂತೇಳಿ ನನ್ನ ಆಸೆ. ಸಾಧಾರಣ ಎರಡು ಮೂರು ಸಾವಿರ ಕಲಾವಿದರು ಅವರ ಹೆಸರು ನೋಂದಣಿಯಾಗಿದೆ, ಸಮ್ಮೇಳನ ಮಾಡ್ತಾ ಇದ್ದಾರೆ. ಅದೊಂದು ಅದ್ಭುತವಾದ ಒಂದು ಸಂಸ್ಥೆ. ಅಂತಹ ಸಂಸ್ಥೆಯಲ್ಲಿ ನಾವು ಇರುವುದು ನಮ್ಗೆ ಹೆಮ್ಮೆ. ನಾನು ಏಳು ವರ್ಷದಲ್ಲಿ ಅಧ್ಯಕ್ಷ ಆಗಿದ್ದೆ ಆಗ ಸಂಸ್ಥೆಯಲ್ಲಿ. ಅಲ್ಲೇ ಎಲ್ಲಿ ಸಂಸ್ಕಾರವಾಗಿ ಯಾವ ಹುಟ್ಟಿಗೆ ಯಾವ ಇದು ಹಿರಿಯ ಕಟ್ಟಿ ಕಟ್ಟಿದ್ದ ಯಾವುದು ಪ್ರಾತಕ್ಕೆ ಸರಿಯಾಗಿ ಮಾತುಗಳು ಬರಬೇಕು, ಅದಕ್ಕೆ ಸರಿಯಾಗಿ ನಡೆ ನುಡಿ ಇರಬೇಕು. ಅನ್ಯಥಾ ಯಾವ ಮಾತುಗಳು ಆಡಬಾರದು, ರಾಜಕೀಯ ವಿಷಯ ಮಾತಾಡಬಾರದು, ಕಥೆಯ ಸಾರಾಂಶ ಸರಿವಾದ ಉತ್ತರ ಕೊಡಬೇಕು ಹೊರತು ಬೇರೆ ಮುಗಿದಿಲ್ಲ. ಕಲೆ ಅದು ನಶಿಸಿ ಹೋಗಲಿಕ್ಕೆ ಕಾರಣ ನೀವು ಆಗಬೇಕಾಗ್ತದೆ. ನೀವು ಆಗ್ತಾ ಇದ್ದೀರಿ, ನೀವು ಹಾಗೆ ಮಾಡಬೇಡಿ. ಕಲೆಗೆ ಸರಿಯಾದ ಯಾವ ಪಾತ್ರ ಉಂಟು ಆ ಪಾತ್ರ ತಕ್ಕ ಮಾತನಾಡಿ ಪಾತ್ರ ಕಲೆಯನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡಿ. ರಾಜ್ಯದಿಂದ ನಮ್ಮ ನಮ್ಮಲ್ಲಿ ರಾಜ್ಯದಿಂದ ರಾಜ್ಯದಿಂದ ನಮಗೇನು ಸಿಗ್ತದೆ ಅದನ್ನೆಲ್ಲವೂ ಪ್ರೋತ್ಸಾಹ ನಾವು ಮೂಡಲ್ಪಾಯಿಗಾಗಲಿ ಬಡ ಪಡವಲ್ಪಾಯಿ ಆಗಲಿ ಎರಡಕ್ಕೂ ಸಮಾನವಾಗಿ ನಾವು ನೋಡ್ತಾ ಇದ್ದೀವಿ. ಅದೇ ಪ್ರಕಾರ ಯಾರು ಪ್ರೋಗ್ರಾಮ್ ಮಾಡ್ತಾರೆ ಅವರು ಸ್ಪಾನ್ಸರ್ ತಗೊಳ್ತಾರೆ, ಕಾಲ ಇದು ಎಕರೆ ಎಕರೆ ತಗೊಳ್ತಿಲ್ಲ.
ಸರಿ.
ಕೊಟ್ಟು ತಗೊಳ್ತೇವೆ. ಈ ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ರೆ ನಮಗೆ ಖುಷಿ ಅಂತ ಹೇಳಿದರೆ ಉದ್ಘಾಟನೆ ಮಾಡಿ ಮೇಡಮ್, ಗಾಯತ್ರಿ ಮೇಡಮ್ ಉದ್ಘಾಟನೆ ಮಾಡಿದರು, ಒಳ್ಳೆ ಮಾತುಗಳನ್ನ ಆಡಿದ್ದಾರೆ. ಮತ್ತು ಚಿಕ್ಕಣ್ಣ ಎಣ್ಣೆಕಟ್ಟಿಯವರು ಒಳ್ಳೆಯ ವಿಷಯ ಮಾತಾಡಿದರು, ಶ್ರೀನಿವಾಸ್ ಅವರು ಒಳ್ಳೆ ಅದರ ಬಗ್ಗೆ ಮಾತಾಡಿದರು. ಕಾರ್ಯಕ್ರಮ ಉಳಿಬೇಕು ನಮಗೆ ಇಷ್ಟೇ, ಮೂಡಲ್ಪಾಯದವರು ಮುಂದೆ ಬರಬೇಕು, ಯಕ್ಷಗಾನ ಉಳಿಬೇಕು, ಅದು ಬೆಳೀತಾ ಹೋಗಬೇಕು. ಆ ಬೆಳೀಕೆ ಪ್ರೋತ್ಸಾಹ ಮೂಡಲಪಾಯ ಎಲ್ಲ ಹಿರಿಯರು ಒಟ್ಟು ಸೇರಿ ಮಕ್ಕಳಿಂದ ಮತ್ತು ಯುವಕರಿಂದ ಆ ಯಕ್ಷಗಾನ ಉಳಿಯುವ ಪ್ರಯತ್ನ ಮಾಡಲಿ ಅಂತೇಳಿ ನನ್ನ
ಅಂದ್ರೆ ರಾಜವಾಳುವ ಸುರಪತಿಯಂತೆ ರಾಜವಾಳು ರಾಕ್ಷಸರೇ ನಾನೀಗ ಅದರೇ ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ನೈಋತ್ಯ, ಅಗ್ನಿ, ಯಮ, ವಾಯುವ್ಯ, ಕುಬೇರ, ಅದು ಅಲ್ಲದೆ ಸೂರ್ಯ ಚಂದ್ರಾದಿಗಳು ಅಷ್ಟದಿಕ್ಪಾಲಕರು ಎನ್ನ ಹಾಧೀನದಲ್ಲಿರುವಾಕೆ ಒಬ್ಬ ಹುಲ್ಲು ಮನುಜನಾದ ರಾಮನಿಗೆ ನಾನು ಎದುರ್ತಕ್ಕಂಥ ಮಾತುಂಟೇನಿಯ ರಾಕ್ಷಸ ಪಠಣಗಳೇ. ಅಂದರೆ ಪಾಪ ತರುಣಿ ಪತಿಗಳ ನೆನಪೇ ಇಲ್ಲ.
ನಮ್ಮ ಕರ್ನಾಟಕ ಕರಾವಳಿ ಮೂಡಲಪಾಯ ಯಕ್ಷಗಾನ ಕಲೆ ಬೇರೆ. ಮೂಡಲಪಾಯ ಎನ್ನುವುದು ಈ ಕಡೆ ಮಾತ್ರ, ತುಮಕೂರು ಈ ಕಡೆ ಮಾತ್ರ. ನಮ್ಮ ಕರಾವಳಿ ಜಿಲ್ಲೆಯಾದ್ಯಂತ ಮೂರು ಜಿಲ್ಲೆಯಲ್ಲಿಯೂ ನಮ್ಮ ಕರಾವಳಿ ಕಲೆ ಯಕ್ಷಗಾನ ಉಳಿದಿದೆ. ಬೆಂಗಳೂರಿನಲ್ಲೂ ನಡೀತಾ ಇದೆ. ಈ ಬಾರಿ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷರು ನಮ್ಮ ಡಾಕ್ಟರ್ ತಲ್ಲೂರು ಶಿವರಾಮ ಶೆಟ್ಟಿಯವರು ಮೂಡಲಪಾಯವನ್ನು ಸಹ ಮುಂಚೂಣಿಗೆ ತರಬೇಕೆನ್ನುವ ಉದ್ದೇಶದಿಂದ, ಅದು ಯಕ್ಷಗಾನದ ಯಶಸ್ಸು. ಅವರ ಅಧ್ಯಕ್ಷೀಯ ಅವಧಿಯಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೆಸೋದ್ರ ಮೂಲಕವಾಗಿ ಮೂಡಲಪಾಯದ ಕಲಾವಿದರು ಸಹ ಒಂದು ಮುಂಚೂಣಿಯ ಕಲಾವಿದರಾಗಿ ಆ ಕಲೆಯೂ ಸಹ ಮುಂದೆ ಬೆಳಗುವುದಕ್ಕೊಂದು ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಅವರು ಮುಂದೆ ಬರಬೇಕೆನ್ನುವುದು ನಮ್ಮೆಲ್ಲರ ಉದ್ದೇಶ. ಯಕ್ಷಗಾನ ಎರಡೂ ಒಂದೇ, ಕಥೆಯ ನಮ್ಮದ್ದು ಒಂದೇ, ಅವರದ್ದು ಒಂದೇ. ಅದನ್ನು ಪ್ರದರ್ಶನ ಕೊಡುವ ರೀತಿಯಲ್ಲಿ ಮಾತ್ರ ಸ್ವಲ್ಪ ಬದಲಾವಣೆ ಇರುವುದು. ಹಾಗಾಗಿ ಎಲ್ಲ ಕಲಾವಿದರು ಇದರಿಂದ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಎನ್ನುವುದು ನಮ್ಮ ಆಸೆ. ಅದೇ ರೀತಿ ಮುಂದುವರಿತಾ ಇದ್ದೇವೆ. ಧನ್ಯವಾದ.